ನಮಸ್ಕಾರ ವೀಕ್ಷಕರೇ, ಧರ್ಮ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಶ್ರುತಿ. ರಿಪಬ್ಲಿಕ್ ಕನ್ನಡದಲ್ಲಿ ಧರ್ಮ ದರ್ಶನದ ಕಾರ್ಯಕ್ರಮದಲ್ಲಿ ಧರ್ಮ ಅಂದ್ರೆ ಏನು, ಯಾವುದು ಅಧರ್ಮ, ನಮ್ಮ ಜೀವನದಲ್ಲಿ ಧರ್ಮ ಎಷ್ಟು ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ, ಶಿಕ್ಷಣ ವ್ಯವಸ್ಥೆಗೂ ಧರ್ಮ ಎಂಟ್ರಿ ಕೊಟ್ಟಿದ್ದು, ರಾಜಕೀಯ ವ್ಯಕ್ತಿಗಳು ಧರ್ಮ ಗುರುಗಳಾಗೋದು, ಸನಾತನ ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಇರುವ ವ್ಯತ್ಯಾಸಗಳೇನು, ಹೀಗೆ ಅನೇಕ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾನೆ ಇರುತ್ತೆ. ಈ ಎಲ್ಲದರ ಬಗ್ಗೆ ಒಂದಷ್ಟು ಉತ್ತರ ಪಡೆಯುವಂತಹ ಪ್ರಯತ್ನ ಈ ಧರ್ಮ ದರ್ಶನ ಕಾರ್ಯಕ್ರಮದಲ್ಲೇ ಆಗತ್ತೆ. ಇವತ್ತು ನಮ್ಮ ಜೊತೆಗೂ ಕೂಡ ಅತಿಥಿಗಳಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮ್ಮ ಜೊತೆಗೆ ಭಂಡಾರಕೆರೆ ಮಠ ಶ್ರೀ ಶ್ರೀ ವಿದ್ಯೇಶ ತೀರ್ಥ ಶ್ರೀಪಾದರು ಇದ್ದಾರೆ, ಅವ್ರನ್ನ welcome ಮಾಡ್ಕೊಳ್ಳೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಗುರುಗಳೇ, ಧರ್ಮ ಅನ್ನೋದು ಎಲ್ಲಿಂದ ಪ್ರಾರಂಭ ಆಗುತ್ತೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ? ಕಾರಣ ಇತ್ತೀಚಿನ ದಿನಗಳಲ್ಲಿ ಈ ರಾಜಕೀಯ ವ್ಯಕ್ತಿಗಳು ಧರ್ಮ ಪ್ರಚಾರಕರಾಗ್ತಿದ್ದಾರೆ, ಅದು ಅನಿವಾರ್ಯ ಅಂತ ಅನ್ಸುತ್ತಾ ಈಗಿನ ಜೀವನ ಶೈಲಿಗೆ? ಜೊತೆಗೆ ಒಬ್ಬ ಮಕ್ಕಳಿಗೆ ಧರ್ಮದ ಬಗ್ಗೆ ನಾವು ಹೇಳಿಕೊಡೋದು ಹೇಗೆ? ಮನೆಯಿಂದಲೇ ಅದು ಪ್ರಾರಂಭ ಆಗಬೇಕಾ, ಮನಸ್ಸಿನಿಂದ ಪ್ರಾರಂಭ ಆಗಬೇಕಾ, ಅಥವಾ ಹುಟ್ಟಿನಿಂದಲೇ ಅದು ಪ್ರಾರಂಭ ಆಗಿರುತ್ತಾ?
ನಮ್ಮ ಮಕ್ಕಳಿಗೆ ಬಾಲ್ಯದಲ್ಲೇನೆ ನಮ್ಮ ಶಿಕ್ಷಣ ಕೊಡಬೇಕು. ನೋಡಿ, ಆ ಎಲ್ಲ ಉಪನಿಷತ್ತಿನಲ್ಲಿ ಬರ್ತಕ್ಕಂತಹ ಚಿಕ್ಕ ಚಿಕ್ಕ ಮಕ್ಕಳ ಅವರು ಅವರ ನಡೆದ ದಾರಿ ಅದನ್ನೆಲ್ಲ ಮಕ್ಕಳಿಗೆ ಹೇಳಿಕೊಡ್ಬೇಕು ನಾವು. ನೋಡಿ, ವಿಚಾರ ಎಷ್ಟು ನಮ್ಗೆ ಎಷ್ಟು ದುಃಖ ಆಗ್ತದೆ ಅಂದರೆ, ಚಿಕ್ಕ ಮಕ್ಕಳು ಮೊಬೈಲ್ ಫೋನ್ ಹಿಡ್ಕೊಳ್ತಾ ಇರ್ತಾನೆ, ಬೇಡ ಅಂತ ಹೇಳ್ತಾರೆ ತಾಯಿ, ತಾಯಿಯೋ ತಂದೆ ಹೇಳ್ತಾರೆ. ಇನ್ನು ಚಿಕ್ಕ ವಯಸ್ಸು ಮಗು, ಆ ಮಗುಗೆ ಕೋಪ ಬಂದು ಒಂದು ಹತಾಶ ಭಾವನೆ ಬಂದು ಸೂಸೈಡ್ ಮಾಡ್ಕೊಳ್ತದೆ. ಏನಿದಕ್ಕೆ ಅರ್ಥ? ಏನಿದು ಅಂದರೆ, ನಮ್ಮ ಮಕ್ಕಳಲ್ಲಿ ಏನಾಗಿದೆ ಅಂದರೆ ಆತ್ಮಾಭಿಮಾನ ಸಿಕ್ಕಾಪಟ್ಟೆ ಇದೆ, ಆತ್ಮಾಭಿಮಾನ ಬೆಳೀತಾ ಇದೆ, ಆದರೆ ಅದಕ್ಕೆ ತಕ್ಕಂತೆ ಮನೋಬಲ ಇಲ್ಲ. ಮನೋದ ಬಲ ಇಲ್ಲ ಅಂತಾದರೆ ತಾನೇ ಹೀಗಾಗೋದು. ಅದಕ್ಕೆ ನಾವು ಏನು ಮಾಡಿಕೊಡು, ಚಿಕ್ಕ ಮಕ್ಕಳಿಗೆ ಈ ನಚಿಕೇತ, ಧ್ರುವಕುಮಾರ ಇಂಥವರ ಮಾತು ಒಳ್ಳೆ ಕಥೆಯನ್ನು ಹೇಳಿದರೆ ಮಕ್ಕಳು ಪರಿವರ್ತನೆ ಆಗಲಿ ಸಾಧ್ಯ ಉಂಟು. ನಚಿಕೇತ ಚಿಕ್ಕ ಮಗು, ಯಾರು? ಧ್ರುವಕುಮಾರ. ಅವನಿಗೇನು ಅಪಮಾನ ಆಯಿತು? ಯಾಕೆಂದರೆ ಸುರುಚಿ ಸುರುಚಿ ಮೇಲೆ ಬಹಳ ಅಭಿರುಚಿ ಇರುವುದರಿಂದಾಗಿ ಸುರುಚಿಯನ್ನು ತನ್ನ ತೊಡೆ ಮೇಲೆ ಉತ್ತಾನಪಾದ ಏರಿಸಿ ಕೂತ್ಕೊಂಡಿದ್ದಾನೆ, ಮುದ್ದು ಮಾಡ್ತಾ ಇದ್ದಾನೆ. ಮಗು ಬಂತು ಸುನೀತಿಯ, ನಾನು ಏರಬೇಕಂತ ಐದು ವರ್ಷದ ಬದುಕು ಮಾತ್ಸರ್ಯದಿಂದ ಅವಳು ಸುರುಚಿ, ಏ ನೀನು ನಿನ್ನ ತಂದೆಯ ತೊಡೆಯ ಮೇಲೆ ಏರಿ ಸುಖ ಪಡಬೇಕಾದ್ರೆ ಉತ್ತಮನಂತೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕಿತ್ತು, ಹೊಟ್ಟೆಯಲ್ಲಿ ಹುಟ್ಟಿ ನಿನಗ ಪಾಪ ಇನ್ನೊಬ್ಬಳ ಹೊಟ್ಟೆಯಲ್ಲಿ ನಿನಗೇನು ಆ ಭಾಗ್ಯ ಇದೆ, ಹೋಗು, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಂದರೆ ಆ ಭಾಗ್ಯ ಬರುತ್ತೆ, ದೇವರನ್ನು ಆರಾಧನೆ ಮಾಡು ಅಂತ ಹೇಳಿದ್ರು. ಮಗುವಿಗೆ ಬಹಳ ಅಪಮಾನ ಆಯ್ತಲ್ವ, ಐದು ವರ್ಷದ ಕೂಸು ಅಪಮಾನ ಆಯ್ತು ಅಂತ ಸೂಸೈಡ್ ಮಾಡ್ಕೊಳ್ತದು. ತಾಯಿ ಹತ್ರ ಬಂದು ಹೇಳ್ತದೆ. ತಾಯಿ ಏನು ಹೇಳಿದ್ಲು? ತಾಯಿ ಅಂತ ಹೇಳಿದ್ಲು, ಹೌದಾ, ಹತ್ತು ಬಿಟ್ಲು, ಸಹಜವಾಗಿ ಆಯಿತು. ಆದರೆ ತಾಯಿ ಹೇಳ್ತಾಳೆ, ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು, ಮಕ್ಕಳಿಗೆ ಒಳ್ಳೆ, ಯಾಕಂದರೆ ರೊಚ್ಚಿಗೆ ಬರುವಂತೆ ಏನು ಮಾತಾಡಿಲ್ಲ, ಸಿಕ್ಕಾಪಟ್ಟೆ ಬೈಲಿಲ್ಲ ಸುರು ಸುರುಚಿನವಳು, ನನ್ನ ಭಾಗ್ಯವೇ ಆಗಿದೆ. ಆದರೆ ನೋಡು, ನೀನು ಕೆಟ್ಟದ್ದನ್ನು ಎಂದೂ ಎಣಿಸ್ಬೇಡ. ನಿನ್ನ ಹಿರಿಯರೆಲ್ಲ ಏನು ಮಾಡಿದ್ದಾರೆ ಗೊತ್ತುಂಟಾ? ನಿನ್ನ ಅಜ್ಜ, ಅಜ್ಜ ಅಂದರೆ ಸ್ವಯಂಭುವನು, ದೇವರನ್ನು ಆರಾಧನೆ ಮಾಡಿ ಇಡೀ ಮನ್ವಂತರದ ಅಧಿಪತಿ ಆದ. ನಿನ್ನ ಮುತ್ತಜ್ಜ ಬ್ರಹ್ಮದೇವ, ಇಡೀ ಲೋಕದ ಸೃಷ್ಟಿ ಮಾಡುವ ಆಧಿಪತ್ಯ ಸತ್ಯಪದ ಬಂತು. ನಿನ್ನ ಹಿರಿಯರೆಲ್ಲ ಯಾವ ದಾರಿಯಲ್ಲಿ ಸಾಧನೆ ಮಾಡಿ ಹೋಗಿದ್ದಾರೆ, ನೀನು ಆ ದಾರಿಯಲ್ಲಿ ಹೋಗು, ಬೇರೆ ಏನು ಉಪಾಯ ಇಲ್ಲ ಇದಕ್ಕೆ ಅಂತ ಹೇಳಿದಾಗ ಅವಳೇನು ಹೌದು ಎದೆಗುಂದಿದ್ಲ. ಐದು ವರ್ಷ ಕೂಸು ಆಯಿತು ಮತ್ತು ಹೋಗೇ ಬಿಡ್ತು. ಅಯ್ಯೋ ನಿನ್ನನ್ನು ನಾನು ಇದು ಮಾಡಿದೆ ಅನ್ಕ ಧರ್ಮ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ, ಶ್ರೇಯಸ್ಸನ್ನು ಪಡಲಿಕ್ಕೆ. ಐದು ವರ್ಷದ ಕೂಸಿಗೆ ಹುರಿದುಂಬಿಸಿ ಕಳಿಸ್ತಾಳೆ ತಾಯಿ. ಇಂಥ ಕಥೆಗಳು ಬೇಕು. ಇವತ್ತು ನಮ್ಮ ಮಕ್ಕಳಿಗೆ ಆ ರೀತಿಯಾಗಿ ನೀವು ಧೈರ್ಯಶಾಲಿಯಾಗಿ ಪ್ರೋತ್ಸಾಹ ಕೊಡ್ತೀರಾ ಮಕ್ಕಳಿಗೆ? ಇಲ್ಲ, ಅದಕ್ಕೆ ಈಗ ಆಗ್ತಾ ಇದೆ. ಇಂಥ ಅಪಮಾನವಾದಾಗ ಆ ಮಗು ಕೆಚ್ಚದೆಯಿಂದ ನಾರದರ ಮಾತು ಕೇಳೋದಿಲ್ಲ. ಅದು ತಾಯಿಯಿಂದ ಹೋಗೋ ಅನು ಆಚರಣೆ ಮಾಡಿದ ಹೋಗ್ತಾರೆ. ನಾರದರು ಹೇಳ್ತಾರೆ, ಈಗ ಮಾನ ಅಪಮಾನ ಏನು ನಿನಗೆ, ಆ ವಯಸ್ಸಲ್ಲ ಇದೀಗ, ಮತ್ತು ದೊಡ್ಡದಾದಂತೇನು ಹಿರಿಗಳ ಋಷಿಗಳಿಗೂ ಸಾಧ್ಯ ಆಗಿಲ್ಲ ದೇವರನ್ನು ಕಂಡುಹಿಡಲಿಕ್ಕೆ, ನೀನು ಎಲ್ಲಿಂದ ಕಾಯ್ತಿ? ಈಗ ಮಾನಾಪಮಾನ ತಗೊಳ್ಳುವ ವಯಸ್ಸೇ ನಿನ್ನದಲ್ಲ, ನೀನು ಹೋಗು ಮತ್ತೆ ನೋಡೋಣ ಅಂತ ಹೇಳ್ತಾರೆ. ಇಲ್ಲ, ಸಾಧ್ಯ ಇಲ್ಲ, ನನ್ನ ಮಾತು ಸುರುಚಿ ನನಗಿಂತ ಮಾತಾಡಿದ ನಂತರ ನಿಮ್ಮ ಹಿತವಾದದ್ದು ಶಾಂತಿಯ ಮಾತು ನನಗೆ ಖಂಡಿತವಾಗಿ ಹಿಡಿಸಿದ್ರ ಅದು ಸೋರಿ ಹೋಗ್ತಾ ಇದೆ, ನನಗೆ ಎತ್ತರಕ್ಕೆಯಲ್ಲಿ ಅನುಗ್ರಹ ಮಾಡಿ ಅಂತ ಕೇಳಿ ಪಟ್ಟು ಹಿಡಿದು ತಪಸ್ ಮಾಡಿ ದೇವರನ್ನು ಒಲಿಸಿ ಬಂತು. ಈ ಕಥೆಯನ್ನು ಹೇಳಬೇಕು ಮಗುವಿಗೆ, ಧೈರ್ಯ ಬರುವುದಿಲ್ವಾ? ಇವತ್ತು ನಿಮಗೆ ಮ ಇವು ನೋಡಿ, ವಯಸ್ಸಿಗಿಂತ ಜಾಸ್ತಿ ಅಭಿಮಾನ ಇದೆ ಮಕ್ಕಳಿಗೆ. ಆ ಅಭಿಮಾನ ಕೂತು ಬಂದಾಗ ಸೂಸೈಡ್ ಮಾಡಿಕೊಡುವ ಏನರ್ಥ? ಮನೋಬಲ ಇಲ್ಲ. ಅಭಿಮಾನ ಇದೆ, ಮನೋಬಲ ಇಲ್ಲ. ಇದು ಉಲ್ಟಾ ಆಗಬೇಕು. ನಾವು ಎಷ್ಟು ಬೇಸರ ಆಗತ್ತೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ರೀ ಸೂಸೈಡ್ ಮಾಡ್ಕೊಳ್ತಾರೆ ಅಂದ್ರೆ ಏನರ್ಥ ಇದಕ್ಕೆ? ಇದು ಯಾಕಿಲ್ಲ? ಆತ್ಮಬಲ ತುಂಬ ಕೆಲ ಶಿಕ್ಷಣ ಆಗ್ತಾ ಇಲ್ಲ ನಮ್ಮ ಮಕ್ಕಳಿಗೆ. ಅದೇ ಕಾರಣ ಹಾಗಾಗಿ ಶಿಕ್ಷಣದಲ್ಲೇ ಆಗಬೇಕು. ಶಿಕ್ಷಣ ಬೇಕಂತ ಕೇಳಬೇಡಿ, ಶಿಕ್ಷಣದಲ್ಲಿ ಅವಶ್ಯ ಆಗಬೇಕು. ನಮ್ಮ ನೀತಿ, ನಮ್ಮ ಧರ್ಮ, ನಮ್ಮ ಕಥೆ. ನಚಿಕೇತ ಚಿಕ್ಕ ಮಗು, ಏಳು ವರ್ಷದ ನೋಡಿ, ಆ ಮಗುವಿಗೆ ಎಷ್ಟು ಶ್ರದ್ಧೆ ಇದೆ ಅಂದರೆ ಅವನು ಸರ್ವಸ್ವವನ್ನು ದಾನ ಮಾಡಬೇಕಂತ ಹೊರಟ. ಏನು ಮಾಡಿದ ಗೊತ್ತುಂಟ? ಸರ್ವಸ್ವವನ್ನು ದಾನ ಮಾಡಿ ಸ್ವರ್ಗಕ್ಕೆ ಹೋಗ್ಬೇಕಂತ. ಚಿಕ್ಕ ವಯಸ್ಸದು, ಏಳು ವರ್ಷ ಐದು ವರ್ಷದ ಕೂಸು ನಚಿಕೇತ. ಅವನಿಗೆ ಅದು ನೋಡ್ಲಿಕ್ಕಾಗಿಲ್ಲ. ಅವನಿಗೆ ಯಾಕೂ ಬೇಡದಿದ್ದಂಥ ಹಸುವನ್ನು ದಾನ ಮಾಡ್ತಾ ಇದ್ದಾನೆ. ಅದು ನೀರು ಕೊಡುವ ಸ್ಥಿತಿ ಇರಲಿಲ್ಲ, ಹಾಲು ಕೊಡೋದು ಎಲ್ಲಿಂದ ಬಂತು, ಹುಲ್ಲು ತಿನ್ನುವ ಸ್ಥಿತಿ ಇರಲಿಲ್ಲ. ಹೇಳ್ತಾನೆ, ಅಪ್ಪ ಇದನ್ನು ದಾನ ಮಾಡಬಾರ್ದು, ಇದು ಅನರ್ಥ ಕಾರಣ, ನೀನು ಎಲ್ಲವುದನ್ನು ದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆಲ್ಲ, ಇದನ್ನು ಮಾಡಬೇಡ, ನನ್ನನ್ನು ಕೊಟ್ಟಾದರೂ ಸರ್ವಸ್ವ ದಾನವನ್ನು ಪೂರೈಸೋ, ಈ ಬಡಕಲ ಹಸುವನ್ನು ಕೊಡಬೇಡ ಎಂಬ ಅಭಿಪ್ರಾಯದಿಂದ ನನ್ನನ್ನು ಯಾರಿಗೆ ಕೊಡ್ತೀನಿ ನೀನು? ಎಲ್ಲವುದನ್ನು ಕೊಡಬೇಕಂತ ಅಂದ್ಕೊಂಡಿದ್ದೆಲ್ಲ, ನನ್ನನ್ನು ಕೊಟ್ಟಾದರೂ ಸರ್ವಸ್ವ ದಾನ, ಈ ಅವು ನಿರುಪಯುಕ್ತ ಹಸುವನ್ನು ಕೊಡಬೇಡ ಅಂತ ಯಾಕೆ ಇದನ್ನು ಅನರ್ಥ ಆಗತ್ತೆ? ಆ ಆತ್ಮವಿಶ್ವಾಸ ನನ್ನನ್ನು ಯಾರಿಗೆ ಕೊಡ್ತೀನಿ ನೀನು? ನನ್ನನ್ನು ಯಾರಿಗೆ ಕೊಡ್ತೀವಿ? ನಿನ್ನನ್ನು ಯಮನೇ ಕೊಡ್ತೇನೆ ಅಂತ ಹೇಳ, ಸತ್ತು ಹೋಗಂತ ಹೇಳಿದ. ತಂದೆ ಮಾಡ್ತಕ್ಕಂಥ ಈ ಅಧರ್ಮದಿಂದ ಖಂಡಿತವಾಗಿಯೂ ಅನರ್ಥ ಆಗತ್ತೆ ಅಂತ ಅದನ್ನು ಪ್ರಶ್ನಿಸುವ ಎದೆಗಾರಿಕೆ ಆ ಕೂಸಿಗೆ ಬಂತು, ಆ ಮಗುವಿಗೆ. ಏ ತಂದೆ ಹೇಳ್ದೆ, ನಮ್ಮ ದೊಡ್ಡವರು ಹೇಳಿದ್ದನ್ನು ಕೇಳಬೇಕಂತಿಲ್ಲ, ದೊಡ್ಡವರು ಹೇಳಿದ್ದು ಅನ್ಯಾಯ ಮಾಡಿದ್ರು ಸರಿಯಲ್ಲ ಅಂತಾದ್ರೂ ಪ್ರಶ್ನೆ ಮಾಡಲೇಬೇಕು. ನೀವು ಪ್ರಶ್ನಿಸಿರಿ ಅಂತ ಹೇಳಿದಾಗ, ಪ್ರಶ್ನಿಸಿರಿ ಅಂದರೆ ತಪ್ಪು ಮಾಡಿದಾಗ ಪ್ರಶ್ನಿಸಿರಿ ಅಷ್ಟೇ. ಪ್ರಶ್ನೆ ಕೇಳಿದ ಮಗು ಅವನು ನೀನು ಸಾಯಿ ಅಂತ ಹೇಳಿ ಕೊಟ್ಬಿಟ್ಟ, ಶಾಪವೇ ಕೊಟ್ಬಿಟ್ಟ, ಹೊರಟ.
ಅಲ್ಲಿ ಯಮನ ಯಮನ ಪುರಕ್ಕೆ ಹೋಗ್ತಾನೆ. ಆವಾಗ ತಂದೆ, ನಾನು ತಂದೆಗೆ ತುಂಬ ಮನಸ್ಸು ನೋವು ಮಾಡಿದ್ದೇನೆ, ತಂದೆ ಮನಸ್ಸು ಶಾಂತವಾಗಬೇಕು, ತಂದೆ ನಾನೀಗ ದೇಹ ಬಿಟ್ಟಿದ್ದೇನೆ, ಇನ್ನು ಮುಂದೆ ದೇಹ ತಗೊಂಡು ಹೋಗ್ತೇನೆ, ಆಗ ನನ್ನ ತಂದೆ ನನ್ನನ್ನು ಗುರುತಿಸಿ ಒಳ್ಳೆ ಮಾತಾಡಬೇಕು, ಪಿತೃಸೋಮನಸ್ಸೆ ಬೇಕು, ಅದನ್ನು ದಯಪಾಲಿಸ್ರಿ. ಯಮದೇವರು ಹೋದಾಗ ಅಲ್ಲಿ ಇರಲಿಲ್ಲ, ಮೂರು ದಿವಸ ಕಾದ ಅವನು. ಮಗು ಕಾಯ್ತು, ಮೂರು ದಿವಸ ಉಪವಾಸ ಮಾಡ್ತು. ಯಾಕಂದರೆ ಆಗ ಶ್ಯಾಮಲಾದೇವಿ ಇದ್ದಿದ್ದು ಸ್ವೀಕಾರ ಮಾಡಬೇಕಿತ್ತು, ನಾನು ಉಪವಾಸ ಇದ್ದು ನನ್ನ ಮೇಲೆ ಕನಿಕರ ಬರಬೇಕು, ಮಹಾನುಭಾವ ಯಮ ನನಗೆ ಅನುಗ್ರಹ ಮಾಡಬೇಕಂತ ಬೇಕು ಬೇಕಂತ ಉಪವಾಸ ಇದ್ದ. ಯಮದೇವರು ಬಂದು ಅವಳು ಹೇಳ್ತಾಳೆ, ಮೂರು ದಿವಸ ಉಪವಾಸದಿದ್ದ ಅಂತ ಹೇಳಿದ ತಕ್ಷಣವೇನೆ ಸಂತೋಷ ಆಗಿ ಅರ್ಘ್ಯಪಾದ್ಯಾದಿ ಪೂಜೆಯನ್ನು ಕೊಟ್ಟ ನಂತರ ಮ ಮೂರು ವರ ಬೇಡು ಅಂತ ಹೇಳಿದಾಗ ಒಂದು ಪಿತೃ ಸೌಮನಸ್ಯ, ನನ್ನ ತಂದೆ ನನ್ನ ಬಗ್ಗೆ ಒಳ್ಳೆ ರೀತಿಯಾಗಿ ಮನಸ್ಸು ಶಾಂತ ಮನಸ್ಕರಾಗಬೇಕು, ಒಳ್ಳೆ ಮನಸ್ಸು, ಕೆಟ್ಟ ಮನಸ್ಸು ಇರಬಾರ್ದು, ಶಾಪ ಕೊಡಬಾರ್ದು. ಎರಡನೇದು ಅವನು ಅಗ್ನಿ ತತ್ವ ಭಗವತ್ ತತ್ವದ ಬಗ್ಗೆ ಕೇಳ್ತಾನೆ. ಮತ್ತು ಪರಮಾತ್ಮನ ಮುಕ್ತನಲ್ಲಿ ಭಗವಂತ ನಿಯಾಮಕನಾಗಿರ್ತಕ್ಕಂಥ ಭಗವಂತನ ವಿಚಾರ ಕೇಳ್ತಾನೆ. ನೋಡಿ, ಆ ಕೂಸು ನಾನು ಯಾಕೆ ಹೇಳ್ತಾ ಇದ್ದೇನೆ, ಶ್ರದ್ಧಾವಾನ್ ಲಭತೆ ಜ್ಞಾನ. ಶ್ರದ್ಧೆ ಎಂಬುದು ಮುಖ್ಯ ಬೇಕು. ಅಂದರೆ ಏನು ಶ್ರದ್ಧೆ ಅಂದರೆ ನೋಡಿ, ಒಂದು ದೊಡ್ಡವರು ಹೇಳಿದ ಮಾತು, ಈ ಮಾತಿನಲ್ಲಿ ಸತ್ಯ ಇದೆ, ಈ ಮಾತಿನಂತೆ ನಾನು ನಡ್ಕೊಂಡ್ರೆ ನನಗೆ ಫಲ ಆಗತ್ತೆ. ಎರಡ ಎರಡು ಮುಖದ ವಿಶ್ವಾಸ ಆ ಮಗು ಇದೆ. ಏನಾದರೂ ಉಪ ನಿರುಪಯುಕ್ತವಾದ ಹಸುವನ್ನು ಕೊಟ್ಟರೆ ಅಲ್ಲಿ ಸುಖ ಹೋಗುವ ಲೋಕ ಅಲ್ಲ, ಸುಖ ಇಲ್ಲದ ದುಃಖದ ಲೋಕಕ್ಕೆ ಹೋಗಬೇಕಾಗಂತ ವಿಶ್ವಾಸ ಇದೆ. ಈ ಶ್ರದ್ಧೆ ಇದೆ. ಆ ಶ್ರದ್ಧೆಯಿಂದ ಪ್ರಶ್ ಹಾಕಿದ್ದಕ್ಕೆ ಶಾಪ ಬಂತು. ಎದೆ ಗುಂದದೆ, ನನಗೇನು ಶಾಪ ಇದು ಅಪರೂಪ ಅಲ್ಲ ಏನು, ನನ್ನ ಹಿಂದೆ ಎಷ್ಟೋ ಜನ ಸತ್ತಿದ್ದಾರೆ, ನೀವು ಶಾಪ ಕೊಡಿದ್ರೆ ನಾನು ಸಾಯೋದೆ, ನನಗೇನು ತೊಂದರೆ ಇಲ್ಲ ಅಂತ ಮಗು ಹೋಯಿತು. ಯಮದೇವರನ್ನು ಸಂತೋಷಪಡಿಸಿ ಮೂರು ವರವನ್ನು ಕೇಳಿ ಎತ್ತರಕ್ಕೇರ್ತು ಮಗು. ಇಂಥ ಕಥೆಗಳನ್ನೆಲ್ಲ ಕೇಳಬೇಕು. ತಂದೆಯಿಂದ ಉಗಿಸಿಕೊಂಡು ಸತ್ರೂ ಕೂಡ ತಂದೆಗೆ ಸಂತೋಷವಾಗುವ ರೀತಿಯಲ್ಲಿ ವರವನ್ನು ಕೊಟ್ಟು ತಂದೆಯ ಕೀರ್ತಿಯನ್ನು, ತನ್ನ ಕುಲದ ಕೀರ್ತಿಯನ್ನು ಬೆಳಗಿದಂತಹ ಕಥೆಯನ್ನು ಹೇಳಬೇಕ್ರಿ ಮಕ್ಕಳಿಗೆ. ಇಲ್ಲಂದ್ರೆ ಹೇಗೆ ಸಾಧ್ಯ? ಇಂಥ ಕಥೆಗಳು ಬೇಕೇ ಬೇಕು ಶಿಕ್ಷಣದಲ್ಲಿ, ನೀತಿ ಶಿಕ್ಷಣ ಬೇಕೇ ಬೇಕು. ಹಾಗಾಗಿ ಶಿಕ್ಷಣದಲ್ಲಿ ಧರ್ಮ ನುಸುಳೇಬೇಕು, ಅದು ತುಂಬ ಅಗತ್ಯ ಇದೆ ನನ್ನ ಅಭಿಪ್ರಾಯ.
ವೇದ ಉಪನಿಷತ್ತುಗಳು, ಶ್ಲೋಕಗಳು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತವಾಗಿದೆ ಅಂತ ಅನ್ಸುತ್ತೆ.
ಹೌದಲ್ಲ, ಸಂದೇಶಗಳಿದೆಯಲ್ಲ ಪ್ರಸ್ತುತವೇ. ಹ್ಞೂ ಯಾಕೆಂದರೆ ನಿಮಗೆ ಎಲ್ಲ ಉಪಾಸನೆ ಮುಖಗಳಿದೆ, ಧರ್ಮದ ಮುಖ ಇದೆ, ಯಾವ ರೀತಿಯಾಗಿ ನಡ್ಕೊಳ್ಬೇಕಂತ ಆಚಾರ ಸಂಹಿತೆ ಅದರಲ್ಲಿದೆ, ಅದೆಲ್ಲ ಬೇಕಲ್ಲ. ಸಾರ್ವಕಾಲಿಕ ಅದು ಯಾವ ಕಾಲದಲ್ಲಿ ಬೇಕಾಗಿಲ್ಲ ಹೇಳಿ? ನೀತಿ ಯಾವ ಕಾಲಕ್ಕೆ ಬೇಕಾಗಿಲ್ಲ, ಸತ್ಯ ಯಾವ ಕಾಲಕ್ಕೆ ಬೇಕಾಗಿಲ್ಲ, ನಿರ್ವಂಚನೆ ನಿಷ್ಕಪಟ ಯಾವ ಕಾಲಕ್ಕೆ ಬೇಕಾಗಿಲ್ಲ, ಎಲ್ಲ ಕಾಲದಲ್ಲಿ ಬೇಕಲ್ಲ. ಹಾಗಾಗಿ ಅದು ಸಾರ್ವಕಾಲಿಕ, ಬೇಕೇ ಬೇಕು.
ಒಂದ್ ಮಾತಲ್ಲಿ ಹೇಳೋದಾದ್ರೆ ಧರ್ಮ ಅಂದ್ರೆ ಸಂಸ್ಕೃತಿನ, ಮಾನವೀಯತೆನ, ಸಹಾಯನ.
ಆಚರಣೆಯಲ್ಲಿ ಬರ್ತಕ್ಕಂತಹದ್ದಲ್ಲ ಅದು. ಅದು ಮಾನಸಿಕವಾಗಿ ಇರುತ್ತೆ. ಈಗ ದೇವರ ಚಿಂತನೆ ಮಾಡಿದರೆ ಅದೊಂದು ಧರ್ಮ, ಮಾನಸಿಕವಾಗಿ ಇರುತ್ತೆ. ಕೃತಿಯಲ್ಲಿ ನಾವು ಪೂಜೆ ಮಾಡ್ತೇವೆ, ಕಾಯಿಕವಾಗಿ ಇದೆ, ವಾಚನಿಕವಾಗಿ ಮಾಡ್ಬೋದು. ದೇ ಕಾಯೇನ ವಚಸ ಮನಸ ಅದೇ ಹೇಳ್ತಾರೆ. ಭಾಳ ನಿಮಗೆ ನಾನು ಹೇಳೋದಾದರೆ ತದ್ರತ್ತೈವ ಸ್ವಭಾವತಃ ವಿಷ್ಣು ವಿಷ್ಣು ಸರ್ವತ್ವ ಸರ್ವೋತ್ತಮ ಜ್ಞಾನ ಪೂರ್ವಂ ಸದಾ ಅಖಂಡ ತ್ರಿವಿಧಾಪೂತ ತದ್ರಕ್ತೈವ ಸ್ವಭಾವತಃ ರಕ್ಷತೀತ್ಯೇವ ವಿಶ್ವಾಸಃ ತದೀಯೋಹಂ. ಅಖಂಡ ತ್ರಿವಿಧಾಪೂತ ಅಂದರೆ ನಾವು ಧರ್ಮವನ್ನು ಮಾತಿನಿಂದಲೂ ಮಾಡಲಿಕ್ಕೆ ಬರುತ್ತೆ, ಮನಸ್ಸಿನಿಂದಲೂ ಮಾಡಲಿಕ್ಕೆ ಬರುತ್ತೆ, ಕಾಯದಿಂದಲೂ ಮಾಡಲಿಕ್ಕೆ ಬರುತ್ತೆ. ಅದು ಧರ್ಮ ಅಂದರೆ ಎರಡು ಮೂರಕ್ಕೂ ಸಂಬಂಧಪಟ್ಟದ್ದು. ಕಾಯಿಕವಾಗಿ ಇದೆ, ಕ್ರಿಯಾರೂಪವಾದದ್ದಿದೆ, ವಿಚಾರ ರೂಪವಾದದ್ದಿದೆ, ವಚನ ರೂಪವಾದದ್ದು ಧರ್ಮವೇ.
ನೀವು ಧರ್ಮದ ಬಗ್ಗೆ ಮಾತಾಡುವಾಗ ಒಂದಷ್ಟು ಪ್ರಶ್ನೆಗಳು ಬಂದಿದ್ದು, Sanatan dharma ಜೊತೆಗೆ ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಧರ್ಮದಲ್ಲಿ ನಾವು ಪ್ರಚಾರವನ್ನ ನೋಡ್ತೀವಿ, ಒತ್ತಡ ಹಾಕೋದನ್ನ ನೋಡಿದೀವಿ, ಅಥವಾ ಧರ್ಮದ ಬಗ್ಗೆ ಅವರಿಗೆ ತಿಳಿ ಹೇಳೋ ಪ್ರಯತ್ನಗಳಾಗತ್ತೆ. ಬಟ್ ಸನಾತನ ಧರ್ಮದಲ್ಲಿ ಅದು ಯಾವಕ್ಕಾಗಲ್ಲ, ಪ್ರಚಾರ ಆಗೋದಿಲ್ಲ, ಒಬ್ಬರು ಒಬ್ಬರ ಹತ್ರ ಅದನ್ನ ಹೋಗಿ ತಿಳಿ ಹೇಳೋ ಪ್ರಯತ್ನಗಳಾಗಲ್ಲ. ಯಾಕೆ ನಮ್ಮ ಧರ್ಮದಲ್ಲಿ ಹಾಗೆ?
ಧರ್ಮ ಈಗ ಏನಂತ ಹೇಳಿದರೆ ಪ್ರಚಾರ ಆಗುವುದಿಲ್ಲಂತೇನಿಲ್ಲ, ಪ್ರಚಾರ ಆಗತ್ತೆ. ಆದರೆ ಕೆಲವು ಪ್ರಚಾರ ಅಂದರೆ ಏನಾಗಿದೆ, ಇದು ವರ್ಣಾಶ್ರಮದ ಒಂದು ಧರ್ಮದ ಚೌಕಟ್ಟಿರತ್ತಲ್ಲ, ಆ ವರ್ಣಾಶ್ರಮದ ಚೌಕಟ್ಟಿನಲ್ಲಿ ಏನಾಗಿದೆ ಅಂದರೆ ಅದು ಸ್ವಲ್ಪ ಅಲ್ಲಲ್ಲೇ ಒಂದು ಧರ್ಮ ಚ ಇದರ ಒಳಗೇ ಪರಿಮಿತವಾಗಿದೆ. ಆದರೆ ನಮ್ಮ ಅಭಿಪ್ರಾಯದಲ್ಲಿ ಭಗವದ್ಗೀತೆ ಈಗ ವೇದದ ಒಂದು ಒಂದು ಹೇಳಿ ಉದ್ಧರಿಸಿ ಆ ಧರ್ಮ ಚ ಧರ್ಮದ ಪ್ರಚಾರ ಇಲ್ಲದೇ ಇರಬಹುದು. ಆದರೆ ನಮಗೆ ಪುರಾಣದ ಮೂಲಕ, ಭಗವದ್ಗೀತೆಯ ಮೂಲಕ ಅದು ಎಲ್ಲರಿಗೂ ಕೂಡ ಅದನ್ನು ಅದರ ಮೂಲಕ ಮಾಧ್ಯಮನೇ ಹೇಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಧರ್ಮದ ಬಗ್ಗೆ ಒಂದಷ್ಟು ಗೊಂದಲಗಳು. ಅನೇಕರಿಗೆ ಧರ್ಮ ಅಧರ್ಮದ ಬಗ್ಗೆ ಮಾಹಿತಿ ಇರಲಿಲ್ಲ, ಅದನ್ನ ಧರ್ಮ ದರ್ಶನದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ republic Kannada, ಇದು ನಿಮ್ಮ ಧ್ವನಿ.